ಎಲ್ಲರಿಗೂ ನಮಸ್ಕಾರ. ನಮ್ಮ ಉತ್ತರ ಕರ್ನಾಟಕದೊಳಗೆ ಮನೆಯೊಳಗೆ ಪಲ್ಯ ಆಗಿತ್ತಂದ್ರೆ ಸಿಂಪಲ್ಲಾಗಿ ಅಡ್ಗೆ ಮನೆಯೊಳಗನ ಸಿಗುವಂಥ ಪದಾರ್ಥಗಳನ್ನ ತೊಗೊಂಡೆ ಪಲ್ಯ ಭಾಳ ಅಂದ್ರೆ ಭಾಳ ಚಲೋ ಮಾಡ್ತಾರೆ. ಅಂಥ ಪಲ್ಯನ ನಿಮ್ಮ ಮುಂದೆ ಇವತ್ತು ತೊಗೊಂಬರಕತ್ತಿದ್ದೀನಿ. ಈ ಪಲ್ಯ ಈಗ ನೀವು ನೋಡ್ರೆ ನಿಮಗೆ ಗೊತ್ತಾಗತ್ತಿರ್ಬೋದು. ಈ ಪಲ್ಯ ಬರೀ ಒಂದು ಪದಾರ್ಥ ಇತ್ತಂದ್ರೆ ಅದನ್ನು ತೊಗೊಂಡ ಈ ಟೈಪ ಮಸ್ತ್ ಪಕ್ಕಿ ನಾವು ಪಲ್ಯ ಮಾಡ್ಕೋಬೋದು. ಆ ಪಲ್ಯ ಏನು ಮಾಡಿದೀವಿ, ಹೆಂಗೆ ಮಾಡಿದೀವಿ ಅಂತೇಳಿ ನೋಡೋಣ. ಅದಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಬರೋ ಬೆಲ್ ಐಕಾನ್ ಕ್ಲಿಕ್ ಮಾಡೋದ ಮರಿಬೇಡ್ರಿ. ಇದಕ್ಕೆ ಹಸಿ ಉಳ್ಳಾಗಡ್ಡಿ ಪಲ್ಯ ನಾವು ಒಂದು ವಾಟಿ ಆಗುವಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದಕ್ಕೆ ಕಡಲೆ ಹಿಟ್ಟ ಒಂದು ವಾಟಿ ತೊಗೊಂಡಿದ್ದೀವಿ. ಇದಕ್ಕೆ ಕೊತ್ತಂಬರಿ, ಹಸಿ ಕೊಬ್ಬರಿ ತುರಿ, ಹಸಿ ಖಾರ, ಬೆಳ್ಳುಳ್ಳಿ ಹೆಸಳ, ಆಮೇಲೆ ಒಗ್ಗರಣೆಗೆ ಕರಿಬೇವು ಎಷ್ಟು ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಹತ್ತು ನಿಮಿಷನಾಗ ಈ ಪಲ್ಯ ರೆಡಿ ಮಾಡ್ಬೋದು. ಭಾಳ ಹೆಲ್ದಿ, ಭಾಳ ರುಚಿಕಟ್ಟಾಗಿ ಈ ಪಲ್ಯ ರೆಡಿ ಆಗ್ತೈತಿ. ಈಗ ಒಂದೆರಡು ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಜೀರಿಗೆ, ಜೀರಿಗೆ ಚಟಪಟ ಅಂದ ಕೂಡಲೇ ಸಾಸಿವೆ ಇಷ್ಟು ಹಾಕಿಬಿಡೋದ್ರಿ. ಸಾಸಿವೆ ಜೀರಿಗೆ ಎರಡೂ ಚಟಪಟ ಅಂದ ಕೂಡಲೇ ಕರಿಬೇವಿನ ಸೊಪ್ಪು ಹಾಕ್ಬೇಕ್ರಿ. ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ತಂದ್ರೆ ಈ ಥರದ ಘಮ ಭಾಳ ಚಲೋ ಬರ್ತೈತಿ. ಕರಿಬೇವು ನಮ್ಮ ಕೂದಲಿಗೆ ಭಾಳ ಆರೋಗ್ಯ ಕೊಡ್ತೈತಿ ರೀ. ಕರಿಬೇವು ನಾವು ಊಟದೊಳಗೆ ಉಪಯೋಗಿಸ್ಬೇಕು. ಈಗ ನಾವು ಅದಕ್ಕೆ ಬೆಳ್ಳುಳ್ಳಿ ಎಸಳಿದ್ವಲ್ಲ ಅವನ್ನ ಸ್ವಲ್ಪ ಅಲ್ಪ ಸ್ವಲ್ಪ ಅಂದ್ರೆ ಅಬಡ ಜಬಡ ಅಂತಾರೆ ನಮ್ಮ ಕಡೆ, ಹಂಗೆ ಜಜ್ಜಿ ಹಾಕಿಬಿಡೋದು. ಈಗ ನಾವು ಹಸಿ ಉಳ್ಳಾಗಡ್ಡಿ ಪಲ್ಯ ಇತ್ತಲ್ಲ, ಆ ಹಸಿ ಉಳ್ಳಾಗಡ್ಡಿ ಪಲ್ಯನ ಇದಕ್ಕೆ ಹಾಕಿಬಿಟ್ಟವ್ರಿ. ಇದಕ್ಕೆ ಉಳ್ಳಾಗಡ್ಡಿ ನಾವು ಹಾಕಿಲ್ಲ. ಇದಕ್ಕೆ ಹಸಿ ಉಳ್ಳಾಗಡ್ಡಿ ಪಲ್ಯಕ್ಕೆ ಏನು ಉಳ್ಳಾಗಡ್ಡಿ ಬರ್ತೈತಲ್ಲ ಆ ಉಳ್ಳಾಗಡ್ಡಿ ಅದ್ರ ಜೊತೆ ಆ ಪಲ್ಯ ಇಷ್ಟ ಹಾಕಿ ನಾವು ಬೇಯಿಸ್ಕೊಳಕತ್ತಿದೇವ್ರಿ. ಇದನ್ನು ಹೆಂಗೆ ಬೇಯಿಸೋದಪ್ಪ ಅಂತಂದ್ರೆ ಆ ಉಳ್ಳಾಗಡ್ಡಿ ಸ್ವಲ್ಪ ಬೆಂದ ಚಪಟಾಗ್ತಾವ್ರಿ. ಅಂದ್ರೆ ಚಲೋದಂಗೆ ಬೇಯಿಸ್ರೆ ಈ ಉಳ್ಳಾಗಡ್ಡಿ ಕರಗ್ತೈತಿ. ಹಂಗೆ ಕರಗೋ ತನಕ ಒಂದು ಐದು ನಿಮಿಷ ಇದನ್ನು ಚಲೋದಂಗೆ ಕೈ ಆಡಿಸೋದ್ರಿ. ಹಿಂಗೆ ಕೈ ಆಡಿಸ್ತಂದ್ರೆ ನಮ್ಮ ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಈಗ ನಾವು ಅದಕ್ಕೆ ಅರಿಶಿನ ಪುಡಿ ಹಾಕಕತ್ತಿದೇವ್ರಿ. ಅರಿಶಿನ ಪುಡಿ ಹಾಕ್ತಂದ್ರೆ ಕಲರ ಭಾಳ ಚಲೋ ಬರ್ತೈತಿ ರೀ. ಈಗ ಬರೀ ಪಲ್ಯ ಒಳಗಷ್ಟೇ ಅರಿಶಿನ ಮಿಕ್ಸ್ ಆಗೈತಿ. ಆಮೇಲೆ ನಮ್ದು ಎಲ್ಲ ಪೂರ್ಣ ರೆಸಿಪಿ ರೆಡಿ ಆದ ಕೂಡಲೇ ಇದ್ರ ಕಲರ್ ನೋಡುವಂತ್ರಿ. ಈಗ ನಾವು ಅದಕ್ಕೆ ಹಸಿ ಖಾರ ಹಾಕಕತ್ತಿದ್ದೀವಿ. ಹಸಿ ಖಾರದಾಗ ಹಸಿ ಮೆಣಸಿನ್ಕಾಯಿ, ಉಪ್ಪು, ಜೀರಿಗೆ, ಕೊತ್ತಂಬರಿ ಇಷ್ಟು ಹಾಕಿ ಹಸಿ ಖಾರ ಮಾಡೀವಿ. ಅದಕ್ಕೆ ಸ್ವಲ್ಪ ಹಸಿ ಶುಂಠಿ ಸೇರಿಸ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ, ರುಚಿ ಭಾಳ ಚಲೋ ಬರ್ತೈತಿ ರೀ. ಹಸಿ ಶುಂಠಿ ಹಾಕೋದ ಮರಿಬೇಡ್ರಿ. ಹಿಂಗೆ ಹಾಕಿ ಹಸಿ ಖಾರ ಮಾಡಿ ಇಟ್ಕೋರಿ. ಖಾರ ನೋಡ್ಕೊಂಡು ಹಾಕ್ರಿ. ಈಗ ರುಚಿಗೆ ಎಷ್ಟು ಬೇಕಷ್ಟ ಉಪ್ಪನ್ನು ಸೇರ್ಸಕತ್ತಿದ್ದೀವಿ ರೀ.
ಸ್ವಲ್ಪ ಕೊತ್ತಂಬರಿ ಸೊಪ್ಪ ಉದುರಿಸಿಬಿಟ್ಟು ನೋಡ್ರಿ. ಕೊಬ್ಬರಿ ತುರಿನೂ ಸ್ವಲ್ಪ ಉದುರಿಸಿಬಿಟ್ಟು ರೀ. ಕೊಬ್ಬರಿ ತುರಿ ಇತ್ತಂದ್ರೆ ಈ ರೆಸಿಪಿ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತೆ ರೀ. ಕೊಬ್ಬರಿ ತುರಿ ಹಾಕಿ ಮತ್ತೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ನೀವು ನೋಡ್ತಿರ್ಬೋದು ಮೊದಲು ಪಲ್ಯ ಎಷ್ಟಿತ್ತು ಈಗ ಎಷ್ಟಾಗೈತಿ, ಅದ್ರದ್ದು ಅರ್ಧಕ್ಕರ್ಧ ಕರಿಗೆ ಕಡಿಮೆ ಆಗೈತಿ ಅದು. ಅಂದ್ರೆ ಇಲ್ಲಿ ನಮ್ಮದು ಪರ್ಫೆಕ್ಟ್ ಒಗ್ಗರಣೆ ರೆಡಿ ಆತ್ರಿ. ಈಗ ನಾವು ನೀರು ನೋಡ್ಕೊಂಡು ಹಾಕೋದ್ರಿ. ಮನೆಯೊಳಗೆ ಎಷ್ಟು ಮಂದಿ ಊಟ ಮಾಡೋರ್ದಾರ ಆ ಪ್ರಮಾಣ ಮೇಲೆ ನಾವು ನೀರು ಹಾಕೊಳ್ಳೋದ್ರಿ. ನೀರು ಹಾಕೊಂಡ ಈ ಕುದಿ ಬರೋ ತನಕ ಇದನ್ನು ಒಂದು ಐದರಿಂದ ಆರು ನಿಮಿಷ ಲಿಡ್ ಮುಚ್ಚಿ ಇಡೋದೈತ್ರಿ. ಈಗ ಇನ್ನೊಂದು ಸ್ವಲ್ಪ ನಾವು ಕೊತ್ತಂಬರಿ ಹಾಕಕತ್ತಿದ್ದೀವಿ, ಮ್ಯಾಲ ಕೊಬ್ಬರಿನೂ ಮತ್ತೆ ಹಾಕಕತ್ತಿದ್ದೀವಿ ರೀ. ಕೊಬ್ಬರಿ ತುರಿ ಎಷ್ಟು ಹಾಕ್ತಿರಲ್ಲ ಅಷ್ಟು ರುಚಿ ಆಗ್ತೈತ್ರಿ ಅದು. ಕೊಬ್ಬರಿ ತುರಿ ಈಗೂ ಹಾಕೋದು, ಮ್ಯಾಲ ಗಾರ್ನಿಷಿಂಗು ಹಾಕೋದು. ಹಿಂಗೆ ಮಾಡಿರಂದ್ರೆ ಮನ್ಯಾಗ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಲಿಡ್ ಮುಚ್ಚಿ ಐದು ನಿಮಿಷ ಇಟ್ಟೀವಿ, ಫಸ್ಟ್ ಕ್ಲಾಸ್ ಕುದಿ ಬಂದೈತ್ರಿ. ಈಗ ಅದು ನೋಡ್ತಿರ್ಬೋದು ನೀವು. ಈಗ ನಾವು ಗ್ಯಾಸ್ ಫ್ಲೇಮ ಸ್ವಲ್ಪ ಸಣ್ಣ ಮಾಡೋದು ರೀ. ಗ್ಯಾಸ್ ಫ್ಲೇಮ ಸಣ್ಣ ಮಾಡೋದು. ಇದಕ್ಕೆ ನಾವು ಕಡ್ಲೆ ಹಿಟ್ಟು ತೋರಿಸಿದಲ್ಲ ಮೊದ್ಲು, ಆ ಕಡ್ಲೆ ಹಿಟ್ಟನ್ನು ಇದಕ್ಕೆ ಸೇರಿಸಿ ಬಿಡೋದು ರೀ. ಈಗ ನಿಮಗೆ ಗೊತ್ತಾಗಿರ್ಬೋದು ಇದು ಉಳ್ಳಾಗಡ್ಡಿ ಪಲ್ಯ ಜುಣಕ ಐತ್ರಿ ಇದು. ಈ ಉಳ್ಳಾಗಡ್ಡಿ ಪಲ್ಯದ ಜುಣಕ ವಾಹ್ ಎಷ್ಟು ರುಚಿ ಇರ್ತೈತೆ ಅಂದ್ರಿ, ಭಾಳ ಅಂದ್ರೆ ಭಾಳ ರುಚಿ ಇರ್ತೈತಿ. ಈ ಉಳ್ಳಾಗಡ್ಡಿ ಪಲ್ಯ ಹಿಂಗೆ ಮಾಡ್ರಿ ಅಂದ್ರೆ ರೊಟ್ಟಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ ಸ್ವಲ್ಪ ತೆಳ್ಳಗೆ ಮಾಡ್ರಿ ಅಂದ್ರೆ ಎಲ್ಲದಕ್ಕೂ ಕಾಂಬಿನೇಷನ್ ಆಕತಿ. ಗಟ್ಟಿ ಮಾಡಿದ್ರೆ ಪೂರಿ ಜೊತೆನೂ ತಿನ್ಬೋದು ರೀ. ಪೂರಿ, ಚಪಾತಿ, ರೊಟ್ಟಿ ಎಲ್ಲಕ್ಕೂ ಇದು ಸೂಟ್ ಆಕತಿ ರೀ. ಮಸ್ತ್ ಕಾಂಬಿನೇಷನ. ಈ ಜುಣಕ ನೀವು ಒಂದು ಸಲ ತಿಂದ್ರೆ ಇದ್ರದ್ದು ರುಚಿ ಒಟ್ಟ ಮರೆಯಂಗಿಲ್ಲ ರೀ, ಅಷ್ಟು ಭಾರಿ ಆಕೈತಿದ. ಉಳ್ಳಾಗಡ್ಡಿ ಪಲ್ಯ ಮತ್ತು ಕಡಲೆ ಹಿಟ್ಟ ಎರಡು ಪದಾರ್ಥ ಇದ್ದು ಅಂದ್ರೆ ನಮ್ದು ಜುಣಕ ರೆಡಿ ಆಕತ್ರಿ. ಈಗ ನಾವು ಮ್ಯಾಲ ಕೊತ್ತಂಬರಿ ಸೊಪ್ಪ ಮತ್ತು ಹಸಿ ಕೊಬ್ಬರಿ ತುರಿ ಇನ್ನೊಂದು ಸ್ವಲ್ಪ ಗಾರ್ನಿಷಿಂಗ್ ಮಾಡತ್ತೀರಿ. ಇಷ್ಟು ಮಾಡ್ತಂದ್ರೆ ನಮ್ಮದು ಪಲ್ಯ ರೆಡಿ ಆಯ್ತು. ಇದನ್ನು ಕುದಿಯಾಕ ಒಂದು ಐದು ನಿಮಿಷ ಬಿಟ್ಟು ಬಿಡೋದ್ರಿ. ನಮ್ಮದು ಜುಣಕ ರೆಡಿ ಆಗೈತಿ. ಈಗ ನಾವು ಸರ್ವಿಂಗ್ ಬೌಲ್ದೊಳಗೆ ಹಾಕಕತ್ತಿದೇವ್ರಿ. ನಮ್ಮ ಕಡೆ ದಾಬಾದಾಗ ಬೇಸನ್ ಭಾಜಿ ಅಂತೇಳಿ ಸ್ಪೆಷಲಾಗಿ ಕೊಡ್ತಾರ್ರಿ ಇದನ್ನು. ನೋಡ್ರಿ ಎಷ್ಟು ಚಂದ ಬಂದೈತಿ, ಅಷ್ಟು ರುಚಿಕಟ್ಟಾಗೈತಿ, ಬಾಲ್ ತುಂಬೈತಿ. ಈಗ ನಾವು ಇದ್ರದ ರುಚಿ ನೋಡ್ತೀವಿ. ನಮ್ಮ ವಿಡಿಯೋಗಳನ್ನೆಲ್ಲ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದು ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಿಂಗೆ ನೋಡ್ತಾ ಇರಿ ನಮ್ಮ ವಿಡಿಯೋಗಳನ್ನ. ನಮಸ್ಕಾರ.